ನಮಸ್ತೆ ಎಲ್ಲರಿಗೂ. ನಾನಿವತ್ತು ಹೇಳೋಕ್ಕೆ ಹೊರಟಿರುವ ಕತೆ ಮಹಾಭಾರತದಲ್ಲಿ ಬರುವ ಕೌರವರ ಏಕೈಕ ತಂಗಿ ದುಶ್ಯಲಳ ಪತಿಯಾದ ಜಯದ್ರಥನ ಬಗ್ಗೆ. ಜಯದ್ರಥನು ಸಿಂಧು ರಾಜ್ಯದ ರಾಜನಾದ ವೃದ್ಧಕ್ಷತ್ರನ ಮಗ. ಜಯದ್ರಥನ ಪತ್ನಿ ದುಶ್ಯಲ. ಅವನು ಸಿಂಧು ಸಾಮ್ರಾಜ್ಯದ ರಾಜನಾದ ಕಾರಣ ಅವನನ್ನು ಸೈಂಧವನೆಂದು ಕರೆಯಲಾಗುತ್ತದೆ. ಜಯದ್ರಥ ದುಶ್ಯಲಳ ಪತಿಯಾದರೂ ಅವನಿಗೆ ಪಾಂಡವರ ಪತ್ನಿಯಾದ ದ್ರೌಪದಿಯ ಮೇಲೆ ಮೋಹವನ್ನು ಹೊಂದಿರುತ್ತಾನೆ. ಇದೇ ಅವನನ್ನು ಸಾವಿನ ಹಂತಕ್ಕೆ ದೂಡುತ್ತದೆ ಎಂದರೂ ತಪ್ಪಾಗಲಾರದು. ಒಮ್ಮೆ ಪಾಂಡವರು ವನವಾಸದಲ್ಲಿದ್ದಾಗ ಆಹಾರ ಸಂಗ್ರಹಿಸಲು ಆಶ್ರಮದಿಂದ ಹೊರಹೋಗಿದ್ದರು. ಅವರು ಋಷಿ ತೃಣಬಿಂದು ಮತ್ತು ಧೌಮ್ಯರಿಗೆ ದ್ರೌಪದಿಯನ್ನು ನೋಡಿಕೊಳ್ಳಲು ಹೇಳಿ ಹೋಗಿದ್ದರು. ಹೀಗೆ ಮದುವೆಗೆ ಹೋಗಿ ಬರುವಾಗ ಜಯದ್ರಥನು ಅರಣ್ಯದಲ್ಲಿ ಬಿಡಾರ ಹೂಡಿದ್ದನು. ದೂರದಿಂದ ದ್ರೌಪದಿಯನ್ನು ನೋಡಿ ಅವಳು ಯಾರೆಂದು ವಿಚಾರಿಸಲು ತನ್ನ ಮಂತ್ರಿ ಕೋಟಿಕಸ್ಯನನ್ನು ಕಳುಹಿಸಿದನು. ಕೋಟಿಕಸ್ಯನು ಅವಳ ಬಳಿಗೆ ಹೋಗಿ ಅವಳ ಗುರುತನ್ನು ತಿಳಿದು ಬರುತ್ತಾನೆ. ಬಂದು ಜಯದ್ರಥನಿಗೆ ಅವಳು ಪಾಂಡವರ ಪತ್ನಿ ದ್ರೌಪದಿ ಎಂದು ತಿಳಿಸುತ್ತಾನೆ. ತಕ್ಷಣವೇ ಜಯದ್ರಥನು ದ್ರೌಪದಿಯ ಆಶ್ರಮದ ಬಳಿಗೆ ತೆರಳುತ್ತಾನೆ. ಅವಳು ಯಾರೆಂದು ತಿಳಿದಿದ್ದರೂ ಸಹ ದ್ರೌಪದಿಯ ಬಳಿ ವಿವಾಹ ಪ್ರಸ್ತಾಪವನ್ನು ಮಾಡುತ್ತಾನೆ. ಮೊದಲು ಪಾಂಡವರ ಸೋದರಳಿಯ ಎಂದು ಅವನನ್ನು ಸ್ವಾಗತಿಸಿದ ದ್ರೌಪದಿ ಅವನ ಪ್ರಸ್ತಾಪವನ್ನು ಕೇಳಿ ಕೋಪಗೊಂಡು ತೀವ್ರವಾಗಿ ನಿರಾಕರಿಸುತ್ತಾಳೆ. ಇದರಿಂದ ಕೋಪಗೊಂಡ ಜಯದ್ರಥನು ದ್ರೌಪದಿಯನ್ನು ಅಪಹರಿಸಿ ತನ್ನ ರಥದಲ್ಲಿ ದ್ರೌಪದಿಯನ್ನು ತನ್ನ ರಾಜ್ಯದ ಕಡೆಗೆ ಹೊತ್ತುಕೊಂಡು ಹೋಗುತ್ತಾನೆ. ಋಷಿ ತೃಣಬಿಂದು ಮತ್ತು ಧೌಮ್ಯರು ತಡೆಯಲು ಎಷ್ಟೇ ಪ್ರಯತ್ನಿಸಿದರೂ ಅದು ಸಾಧ್ಯವಾಗಲಿಲ್ಲ. ಪಾಂಡವರು ತಮ್ಮ ಆಶ್ರಮಕ್ಕೆ ಹಿಂದಿರುಗಿದಾಗ ದ್ರೌಪದಿಯ ದಾಸಿ ದಾತ್ರೇಯಕಳಿಂದ ಜಯದ್ರಥನು ದ್ರೌಪದಿಯನ್ನು ಬಲವಂತವಾಗಿ ಹೊತ್ತೊಯ್ದಿದ್ದನ್ನು ತಿಳಿದುಕೊಂಡರು. ಆಗ ಯುಧಿಷ್ಠಿರನು ತನ್ನ ಸಹೋದರರಿಗೆ ದ್ರೌಪದಿಯನ್ನು ರಕ್ಷಿಸಲು ಆದೇಶಿಸಿದನು. ಆಗ ಅವರು ಜಯದ್ರಥನನ್ನು ಹುಡುಕಿ ಹೊರಟರು. ಜಯದ್ರಥನ ಸೈನ್ಯದ ಕಡೆಗೆ ತೀವ್ರ ಕೋಪದಿಂದ ಧಾವಿಸಿ ಸೈನಿಕರ ಮೇಲೆ ಆಕ್ರಮಣ ನಡೆಸಿದರು. ಜಯದ್ರಥನು ತನ್ನ ಯೋಧರ ಸ್ಥಿತಿಯನ್ನು ಕಂಡು ಆತಂಕಗೊಂಡು ಗೊಂದಲದಲ್ಲಿ ದ್ರೌಪದಿಯನ್ನು ಅಲ್ಲಿಯೇ ಬಿಟ್ಟು ಜೀವರಕ್ಷಣೆಗಾಗಿ ತಪ್ಪಿಸಿಕೊಂಡನು. ಯುಧಿಷ್ಠಿರನು ತನ್ನ ಸಹೋದರರಿಗೆ ಜಯದ್ರಥನನ್ನು ಹಿಂಬಾಲಿಸಿ ಅವನನ್ನು ಕೊಲ್ಲದಂತೆ ಸೆರೆ ಹಿಡಿಯಲು ಆಜ್ಞಾಪಿಸುತ್ತಾನೆ. ಜಯದ್ರಥನು ತಮ್ಮಿಂದ 2 ಮೈಲಿ ದೂರದಲ್ಲಿದ್ದಾನೆ ಎಂದು ತಿಳಿದ ಅರ್ಜುನನು ದೈವಿಕ ಆಯುಧ ಬಳಸಿ ಜಯದ್ರಥನ ಕುದುರೆಗಳನ್ನು ಕೊಲ್ಲುತ್ತಾನೆ. ಭೀಮನು ಜಯದ್ರಥನ ತಲೆಯ ಕೂದಲು ಹಿಡಿದು ಬಲವಾಗಿ ನೆಲಕ್ಕೆ ಅಪ್ಪಳಿಸುತ್ತಾನೆ. ಅವನ ತಲೆಯ ಮೇಲೆ ಒದೆಯಲು ಪ್ರಾರಂಭಿಸುತ್ತಾನೆ. ಆಗ ಅರ್ಜುನನು ಯುಧಿಷ್ಠಿರನ ಮಾತುಗಳನ್ನು ನೆನಪಿಸುತ್ತಾನೆ. ಆಗ ಭೀಮನು ತನ್ನ ಕೋಪವನ್ನು ನಿಗ್ರಹಿಸಿ ಜಯದ್ರಥನ ತಲೆ ಕೂದಲನ್ನು ಅಲ್ಲಲ್ಲಿ 5 ಗಡ್ಡೆಗಳನ್ನು ಬಿಟ್ಟು ಬೋಳಿಸುತ್ತಾನೆ. ಇದನ್ನು ನೋಡಿದಾಗ ನಿನಗೆ ಪಂಚಪಾಂಡವರ ನೆನಪಾಗಬೇಕು ಎನ್ನುತ್ತಾನೆ. ಅವನನ್ನು ಸರಪಳಿ ಹಾಕಿ ರಥದಲ್ಲಿ ಕಟ್ಟಿ ಯುಧಿಷ್ಠಿರನ ಬಳಿ ಕರೆತರುತ್ತಾರೆ. ಯುಧಿಷ್ಠಿರನು ಅವನ ಸ್ಥಿತಿಯನ್ನು ಕಂಡು ತಮ್ಮ ಸಹೋದರಿ ದುಶ್ಶಲಳಿಗಾಗಿ ಅವನನ್ನು ಕ್ಷಮಿಸಿ ಕಳುಹಿಸಿಕೊಡುತ್ತಾನೆ. ಪಾಂಡವರಿಂದ ಅವಮಾನಕ್ಕೊಳಗಾದ ಜಯದ್ರಥನು ತನ್ನ ರಾಜ್ಯದ ನಿಯಂತ್ರಣವನ್ನು ತನ್ನ ಪತ್ನಿಗೆ ಬಿಟ್ಟುಕೊಟ್ಟು ಶಿವನ ಕುರಿತು ತಪಸ್ಸನ್ನು ಮಾಡಲು ಪ್ರಾರಂಭಿಸುತ್ತಾನೆ. ಅವನ ತಪಸ್ಸನ್ನು ಮೆಚ್ಚಿದ ಶಿವನು ಪ್ರತ್ಯಕ್ಷನಾಗುತ್ತಾನೆ. ಆಗ ಜಯದ್ರಥನು 5 ಪಾಂಡವರನ್ನು ಸೋಲಿಸುವ ಸಾಮರ್ಥ್ಯವನ್ನು ಕೇಳುತ್ತಾನೆ. ಆಗ ಶಿವನು ಅದು ಅಸಾಧ್ಯವೆಂದು ಅರ್ಜುನನ ಹೊರತಾಗಿ ಉಳಿದ ಪಾಂಡವರನ್ನು ಒಂದು ದಿನದ ಮಟ್ಟಿಗೆ ಅವರನ್ನು ಹಿಮ್ಮೆಟ್ಟಿಸಬಹುದಾಗಿ ವರವನ್ನು ನೀಡುತ್ತಾನೆ. ಅರ್ಜುನನು ಕೃಷ್ಣನನ್ನು ಸಾರಥಿಯಾಗಿ ಹೊಂದಿರುವುದರಿಂದ ಈ ವರವು ಅರ್ಜುನನನ್ನು ಹಿಡಿದಿಟ್ಟುಕೊಳ್ಳಲು ಸಾಧ್ಯವಿಲ್ಲ ಎಂದು ಎಚ್ಚರಿಸುತ್ತಾನೆ. ನಂತರ ಕುರುಕ್ಷೇತ್ರದ ಯುದ್ಧದಲ್ಲಿ ಜಯದ್ರಥನು ಕೌರವರ ಪರವಾಗಿ ಯುದ್ಧ ಮಾಡುತ್ತಾನೆ. 11ನೇ ದಿನದ ಯುದ್ಧದಲ್ಲಿ ಜಯದ್ರಥನು ದ್ರುಪದ ಮತ್ತು ಅವನ ಪಾಂಚಾಲ ಪಡೆಗಳನ್ನು ಸೋಲಿಸಿದನು. ನಂತರ ದ್ರುಪದನ ಸಹಾಯಕ್ಕೆ ಬಂದ ಅಭಿಮನ್ಯು ಕತ್ತಿವರಸೆಯಲ್ಲಿ ಜಯದ್ರಥನನ್ನು ಸೋಲಿಸುತ್ತಾನೆ. 13ನೇ ದಿನ ಯುದ್ಧದಲ್ಲಿ ದ್ರೋಣಾಚಾರ್ಯರು chakravyuha ವನ್ನು ರಚಿಸುತ್ತಾರೆ. ಪಾಂಡವರ ಪಡೆಯಲ್ಲಿ ಈ chakravyuha ವನ್ನು ಭೇದಿಸಲು ತಿಳಿದಿದ್ದವರೆಂದರೆ ಅರ್ಜುನ ಮತ್ತು ಕೃಷ್ಣ. ಕೃಷ್ಣ ಯುದ್ಧ ಮಾಡುವುದಿಲ್ಲ ಎಂದು ಶಪಥ ಮಾಡಿ ಅರ್ಜುನನ ಸಾರಥಿಯಾಗಿದ್ದನು. ಅರ್ಜುನನನ್ನು ಈ chakravyuha ದಿಂದ ದೂರ ಉಳಿಸಿ ಯುಧಿಷ್ಠಿರನನ್ನು ಸೆರೆ ಹಿಡಿಯುವ ಯೋಜನೆಯನ್ನು ಕೌರವರು ಮಾಡಿರುತ್ತಾರೆ. ಈ chakravyuha ವನ್ನು ಭೇದಿಸಲು ಕೃಷ್ಣನ ಮಗನಾದ ಮಹಾರಥಿ ಪ್ರದ್ಯುಮ್ನನಿಗೂ ತಿಳಿದಿದ್ದು, ಅವನು ಈ ಯುದ್ಧದಲ್ಲಿ ಭಾಗವಹಿಸಿರುವುದಿಲ್ಲ. ಕೌರವರ ತಂತ್ರದಿಂದಾಗಿ ಅರ್ಜುನ ಮತ್ತು ಕೃಷ್ಣರು ಸುಶರ್ಮ ಮತ್ತು ಅವನ ತ್ರಿಗತ ಸೈನ್ಯದೊಂದಿಗೆ ಹೋರಾಟದಲ್ಲಿ ನಿರತರಾಗುತ್ತಾರೆ. ಪಾಂಡವರ ಕಡೆಯಲ್ಲಿ ಸುಭದ್ರ ಮತ್ತು ಅರ್ಜುನರ ಮಗನಾದ ಅಭಿಮನ್ಯುವು chakravyuha ದ ಒಳನುಗ್ಗಿ ಭೇದಿಸುವುದನ್ನು ತಿಳಿದಿರುತ್ತಾನೆ. ಆದರೆ ಅದರಿಂದ ಹೊರಬರುವುದನ್ನು ತಿಳಿದಿರುವುದಿಲ್ಲ. ಅದು ಹೇಗೆಂದರೆ, ಅರ್ಜುನನು ಆಗಾಗ ಯುದ್ಧ ಕಲೆಗಳನ್ನು, ಕೆಲವು ರಣನೀತಿಗಳನ್ನು ಸುಭದ್ರಳೊಂದಿಗೆ ತಮ್ಮ ಬಿಡುವಿನ ವೇಳೆಯಲ್ಲಿ ಚರ್ಚಿಸುತ್ತಿರುತ್ತಾನೆ. ಒಮ್ಮೆ ಹೀಗೆ ಚರ್ಚಿಸುತ್ತಿರುವಾಗ ಸುಭದ್ರಳ ಗರ್ಭದಲ್ಲಿದ್ದ ಅಭಿಮನ್ಯುವು ಕೇಳಿಸಿಕೊಳ್ಳುತ್ತಿರುತ್ತಾನೆ. chakravyuha ದ ಒಳನುಸುಳುವಿಕೆಯ ಬಗ್ಗೆ ವಿವರಿಸುತ್ತಿದ್ದಾಗ ಎಚ್ಚರವಿದ್ದ ಸುಭದ್ರ ನಂತರ ಹಾಗೆಯೇ ನಿದಿರೆಗೆ ಜಾರುತ್ತಾಳೆ. ಇದನ್ನು ಕಂಡ ಅರ್ಜುನನು ಆ ವಿಷಯವನ್ನು ಅಲ್ಲಿಗೆಯೇ ನಿಲ್ಲಿಸುತ್ತಾನೆ. ಇದರಿಂದ ಗರ್ಭದಲ್ಲಿದ್ದ ಅಭಿಮನ್ಯುವಿಗೆ chakravyuha ವನ್ನು ಭೇದಿಸುವ ಅರ್ಧ ವಿದ್ಯೆಯನ್ನಷ್ಟೇ ತನ್ನ ತಾಯಿಯ ಗರ್ಭದಲ್ಲಿ ತಿಳಿದುಕೊಳ್ಳುತ್ತಾನೆ.
ಅಭಿಮನ್ಯುವು ಪಾಂಡವರಿಗೆ ತನಗೆ ತಿಳಿದಿರುವ ಈ ಅರ್ಧವಿದ್ಯೆಯ ಬಗ್ಗೆ ತಿಳಿಸಿದಾಗ ಯುಧಿಷ್ಠಿರ ಮತ್ತು ಭೀಮರು, ನೀನು ಒಳಗೆ ಹೋಗು, ನಾವು ಹಿಂದೆಯೇ ನಿನ್ನನ್ನು ಹಿಂಬಾಲಿಸಿ ಒಳಗಿನಿಂದ ರಚನೆಯನ್ನು ಒಡೆಯುವುದಾಗಿ ತಿಳಿಸುತ್ತಾರೆ. ಅದಕ್ಕೊಪ್ಪಿದ ಅಭಿಮನ್ಯು chakravyuha ಕ್ಕೆ ನುಗ್ಗುತ್ತಾನೆ. ಆದರೆ ಪಾಂಡವರನ್ನು ಜಯದ್ರಥನು ತಡೆಯುತ್ತಾನೆ. ಶಿವನು ನೀಡಿದ ವರವು ಅವನಿಗೆ ಅಂದು ಫಲಿಸುತ್ತದೆ. ಪಾಂಡವರು ಅಭಿಮನ್ಯುವನ್ನು ಹಿಂಬಾಲಿಸಿದಂತೆಯೇ ತಡೆದು ಬಿಡುತ್ತಾನೆ. ಅಭಿಮನ್ಯುವು ರಚನೆಯನ್ನು ಭೇದಿಸಿ ಕೌರವರ ಸೈನಿಕರನ್ನು ಎದುರಿಸುತ್ತಾನೆ. ಅವನು ಅತಿರಥ ಮಹಾರಥಿಗಳನ್ನೇ ಸೋಲಿಸುತ್ತಾನೆ. ಹಲವಾರು ಶತ್ರುಯೋಧರನ್ನು ಕೊಲ್ಲುತ್ತಾನೆ. ಅದರಲ್ಲಿ ದುರ್ಯೋಧನನ ಮಗನಾದ ಲಕ್ಷಣಕುಮಾರನೂ ಒಬ್ಬ. ಆರು ಮಹಾರಥಿಗಳಾದ ದುರ್ಯೋಧನ, ದುಶ್ಯಾಸನ, ದ್ರೋಣಾಚಾರ್ಯ, ಕೃಪಾಚಾರ್ಯ, ಕರ್ಣ ಮತ್ತು ಶಕುನಿ ಏಕಕಾಲದಲ್ಲಿ ಆಕ್ರಮಣ ಮಾಡಿ ಯುದ್ಧ ನಿಯಮಗಳನ್ನು ಮುರಿದು ಕೇವಲ 16 ವರ್ಷದ ಅಭಿಮನ್ಯುವನ್ನು ಕ್ರೂರವಾಗಿ ಕೊಲ್ಲುತ್ತಾರೆ. ಸಾಯುವ ಕೊನೆ ಗಳಿಗೆಯವರೆಗೂ ವೀರಾವೇಶದಿಂದ ಹೋರಾಡಿ ಸಾವನ್ನಪ್ಪಿದನು. ತನ್ನ ಮಗನ ಸಾವಿನ ಬಗ್ಗೆ ತಿಳಿದ ಅರ್ಜುನನು ನೊಂದು ಇದಕ್ಕೆಲ್ಲ ಕಾರಣ ಜಯದ್ರಥನೆಂದು ದೂಷಿಸಿ ನಾಳೆ ಸೂರ್ಯಾಸ್ತದ ಒಳಗೆ ಅವನನ್ನು ಕೊಲ್ಲುವುದಾಗಿ, ಅದು ಸಾಧ್ಯವಾಗದಿದ್ದರೆ ತನ್ನನ್ನು ತಾನು ಅಗ್ನಿಗೆ ಆಹುತಿ ಇಟ್ಟುಕೊಳ್ಳುವುದಾಗಿ ಪ್ರತಿಜ್ಞೆಗೈಯುತ್ತಾನೆ. ಮರುದಿನ ಅರ್ಜುನನಿಂದ ಜಯದ್ರಥನನ್ನು ರಕ್ಷಿಸಲು ದ್ರೋಣಾಚಾರ್ಯರು ಮೂರು ವ್ಯೂಹಗಳನ್ನು ರಚಿಸುತ್ತಾರೆ. ಶಕಟವ್ಯೂಹ ಅಂದರೆ ಬಂಡಿಯ ರೀತಿಯ ರಚನೆ, ಶುಚಿಮುಖ ವ್ಯೂಹ ಅಂದರೆ ಸೂಜಿಯ ರೀತಿಯ ರಚನೆ ಹಾಗೂ ಪದ್ಮವ್ಯೂಹ ಅಂದರೆ ಕಮಲ ರೀತಿಯ ರಚನೆ. ಭೀಮ, ಸತ್ಯಕಿ ಮತ್ತು ಅರ್ಜುನರು ಕೌರವ ಸೈನ್ಯವನ್ನು ನೆಲಸಮ ಮಾಡುತ್ತಾ ಮುನ್ನುಗ್ಗುತ್ತಾರೆ. ಆದರೆ ಸೂರ್ಯಾಸ್ತದ ವೇಳೆಗೆ ಜಯದ್ರಥನನ್ನು ತಲುಪಲು ಸಾಧ್ಯವಾಗುವುದಿಲ್ಲ ಎಂದು ಅರಿವಾಗುತ್ತದೆ. ಸೂರ್ಯನು ಬಹುತೇಕ ಮುಳುಗುವ ಹಂತದಲ್ಲಿದ್ದಾಗ ಸಾವಿರಾರು ಯೋಧರು ಅರ್ಜುನ ಮತ್ತು ಜಯದ್ರಥನ ನಡುವೆ ಇನ್ನೂ ಇರುತ್ತಾರೆ. ಆಗ ಕೃಷ್ಣನು ಸುದರ್ಶನ ಚಕ್ರದಿಂದ ಸೂರ್ಯನನ್ನು ಮರೆಮಾಡಿ ಸೂರ್ಯಾಸ್ತದ ಭ್ರಮೆಯನ್ನು ಸೃಷ್ಟಿಸುತ್ತಾನೆ. ಕೌರವರು ಅರ್ಜುನ ಸೋತ ಎಂದು ಸಂಭ್ರಮಿಸುತ್ತಾರೆ. ಅರ್ಜುನನನ್ನು ಅಣುಕಿಸಲು ಜಯದ್ರಥನು ವ್ಯೂಹದಿಂದ ಹೊರಬರುತ್ತಾನೆ. ಬಂದು ಕುಹಕವಾಗಿ ನಗುತ್ತಾ ಅರ್ಜುನನನ್ನು ಅಣಕಿಸಲು ಮುಂದಾಗುತ್ತಾನೆ. ಜಯದ್ರಥನು ಅರ್ಜುನನ ಕೈಗೆಟುಕುವ ಸ್ಥಿತಿಯಲ್ಲಿದ್ದಾಗ ಕೃಷ್ಣನು ಸುದರ್ಶನವನ್ನು ಹಿಂತೆಗೆದುಕೊಂಡು ಸೂರ್ಯಾಸ್ತದ ಭ್ರಮೆಯನ್ನು ಮುಕ್ತಗೊಳಿಸುತ್ತಾನೆ. ಆಗ ಕೃಷ್ಣನು ಜಯದ್ರಥನನ್ನು ತೋರಿಸಿ, ಇನ್ನೂ ಸೂರ್ಯಾಸ್ತವಾಗಿಲ್ಲ ಅರ್ಜುನ, ಬಾಣವನ್ನು ಹೂಡು ಎಂದು ತಿಳಿಸುತ್ತಾನೆ. ಮತ್ತು ಜಯದ್ರಥನ ತಲೆಯನ್ನು ಸಮೀಪದ ಕಾಡಿನಲ್ಲಿ ಅವನ ತಂದೆಯು ಧ್ಯಾನದಲ್ಲಿರುವುದಾಗಿ ತಿಳಿಸಿ ಅವನ ಮಡಿಲ ಮೇಲೆ ಬೀಳಿಸುವಂತೆ ತಿಳಿಸುತ್ತಾನೆ. ಅದರಂತೆ ಅರ್ಜುನನು ಬಾಣವನ್ನು ಹೂಡಿ ಜಯದ್ರಥನ ಶಿರಚ್ಛೇದನ ಮಾಡಿ ದೈವಿಕ ಬಾಣವು ಅವನ ತಲೆಯನ್ನು ಹೊತ್ತೊಯ್ದು ಅವನ ತಂದೆ ರುದಕ್ಷತ್ರನ ಮಡಿಲಲ್ಲಿ ಬೀಳಿಸುತ್ತದೆ.
ಧ್ಯಾನದಲ್ಲಿದ್ದ ವೃದ್ಧಕ್ಷತ್ರನು ಬಿದ್ದ ತಲೆಯನ್ನು ನೋಡಿ ಗಾಬರಿಯಿಂದ ಮೇಲೇಳುತ್ತಾನೆ. ಅವನ ಮಡಿಲಿನಿಂದ ಅವನ ಮಗ ಜಯದ್ರಥನ ತಲೆಯು ಕೆಳಗೆ ಬೀಳುತ್ತದೆ. ತಕ್ಷಣವೇ ವೃದ್ಧಕ್ಷತ್ರನ ತಲೆಯು ಸಾವಿರ ಹೋಳಾಗಿ ಸಿಡಿದು ಮರಣವನ್ನಪ್ಪುತ್ತಾನೆ. ಅರ್ಜುನನು ಕೃಷ್ಣನ ಬಳಿ ಇದರ ಬಗ್ಗೆ ವಿಚಾರಿಸಿದಾಗ ಕೃಷ್ಣನು, ಜಯದ್ರಥ ಜನಿಸಿದಾಗ ಒಬ್ಬರು ಋಷಿ ನಿನ್ನ ಮಗ ಯುದ್ಧದಲ್ಲಿ ಒಬ್ಬ ಮಹಾಯೋಧನಿಂದ ಶಿರಚ್ಛೇದವಾಗಿ ಸಾಯಲ್ಪಡುತ್ತಾನೆ ಎಂದು ತಿಳಿಸಿರುತ್ತಾರೆ. ಆಗ ವೃದ್ಧಕ್ಷತ್ರನು, ಯಾರು ನನ್ನ ಮಗನ ಶಿರವು ಭೂಮಿಗೆ ಬೀಳಲು ಕಾರಣವಾಗುತ್ತಾನೋ ಅವನ ಶಿರವು ಸಾವಿರ ಚೂರಾಗಿ ಸಿಡಿಯಲಿ ಎಂದು ಶಾಪವನ್ನಿತ್ತಿದ್ದನು ಎಂದು ತಿಳಿಸುತ್ತಾನೆ. ಆದ ಕಾರಣ ಅರ್ಜುನನಿಂದ ಜಯದ್ರಥನ ಶಿರಚ್ಛೇದನವನ್ನು ಮಾಡಿಸಿ ಅವನ ತಂದೆಯ ಮಡಿಲಲ್ಲಿ ಬೀಳಿಸಿ ವೃದ್ಧಕ್ಷತ್ರನಿಂದಲೇ ಅದು ಭೂಮಿಗೆ ಬೀಳುವಂತೆ ಮಾಡಿಸುತ್ತಾನೆ. ವೃದ್ಧಕ್ಷತ್ರ ನೀಡಿದ ಶಾಪವು ಅವನಿಗೇ ಶಾಪವಾಗಿ ಪರಿಣಮಿಸುವಂತೆ ಪರಮಾತ್ಮ ಶ್ರೀಕೃಷ್ಣನು ಮಾಡುತ್ತಾನೆ. ಪರಮಾತ್ಮನ ಆಶೀರ್ವಾದ ಹೊಂದಿದ್ದರೆ ಎಂತಹ ಕ್ಲಿಷ್ಟ ಪರಿಸ್ಥಿತಿಯಿಂದಲಾದರೂ ಹೊರಬರಬಹುದು ಎಂಬುದೇ ಈ ಕಥೆಯ ಸಾರಾಂಶವಾಗಿದೆ. ನಮಸ್ಕಾರಗಳು.